ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಬೆಲೆ ಏರಿಕೆ ಬಗ್ಗೆ ತಿಳ್ಕೊಳ್ಳೋಣ. ಪ್ರಾಯಶಃ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಇತ್ತೀಚಿನ ಅಂದ್ರೆ ಈ ಒಂದೂವರೆ ತಿಂಗಳಿಂದ, ಅಕ್ಟೋಬರ್ ತಿಂಗಳಿಂದ, ಅಕ್ಟೋಬರ್ 2024ರಿಂದ ಈ ಒಂದು ವಿಡಿಯೋ ಮಾಡಬೇಕಾದ್ರೆ ಇದು ನವೆಂಬರ್ 2024, ಅಕ್ಟೋಬರ್ 2024ರ ಒಂದು ಅಂಕಿಅಂಶಗಳು ಹೊರಗೆ ಬಂದಿದೆ. ಇದನ್ನ cpi ಅಂತ ಕರಿತೀವಿ ಅಥವಾ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಕೂಡ ನಾವು ಹೇಳ್ಬೋದು. ಈ cpi ಅನ್ನುವಂತಹ ಒಂದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಏನಿದೆ, ಇದು ನಮ್ಮ ದೇಶದಲ್ಲಿ ಉತ್ಪಾದಕತೆಗೆ ಮತ್ತೆ ಅದರಲ್ಲೂ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತಹ ಒಂದು ಅಂಕಿಅಂಶವನ್ನ, ಸೂಚ್ಯಾಂಕವನ್ನ ಇದು ಹೊರತರುವಂತಹ ಒಂದು ಸಂಸ್ಥೆ ಏನಿದೆ NSO, ಅದು ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್ ಅಂತ ಹೇಳಿ. ಈ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್ ಪ್ರತಿ ತಿಂಗಳು 12ನೇ ತಾರೀಕಿನಂದು ಇದು ಈ ಒಂದು ನ್ಯಾಷನಲ್ ಈ ವರದಿಯನ್ನು ಹೊರಗೆ ತರುತ್ತೆ, cpi ಅನ್ನ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ನ. ಈ NSO ಅನ್ನುವಂಥ ಒಂದು ಸಂಸ್ಥೆ ಇದೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆಫೀಸ್ ಅಂತ ಏನು ಈ ಸಂಸ್ಥೆ ಇದೆ, ಇದು Ministry of Statistics for Programming and Implementation ನ ಕೆಳಗಡೆ ಬರುತ್ತೆ ಈ ಒಂದು ಸಂಸ್ಥೆ. ಈ ಸಂಸ್ಥೆ ಏನ್ ಹೇಳ್ತಾ ಇದೆ, inflation ಅಂದ್ರೆ ಹಣದುಬ್ಬರ ನಮ್ಮ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಏರಿದೆ ಅನ್ನೋದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಆಲೋಚನೆ ಮಾಡೋಣ ಮತ್ತೆ ಚಿಂತನೆ ಮಾಡೋಣ, ಮತ್ತೆ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಹಂಚಿಕೊಂಡು ಮತ್ತೆ ಮುಂದೆ ಯಾವ ರೀತಿಯಾದಂತಹ ಪರಿಣಾಮಗಳು ನಮ್ಮ ದೇಶದ ಆರ್ಥಿಕತೆಯಲ್ಲಿ ಆಗಲಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕಲೆ ಹಾಕೋಣ. ಕೆಲ ತಿಂಗಳ ಹಿಂದಷ್ಟೇ ನಮಗೆ ಗೊತ್ತಿದೆ, RBIನ ಒಂದು ವರದಿಯ ಪ್ರಕಾರ ನಮ್ಮ ದೇಶದಲ್ಲಿರುವಂತಹ ಬ್ಯಾಂಕುಗಳಲ್ಲಿ ಠೇವಣಿ ಏನಿದೆ ಅಂದ್ರೆ deposit ರೇಟ್ಸ್ಗಳೇನಿದೆ ಅದು ಕಮ್ಮಿ ಆಗಿದೆ, ಠೇವಣಿಗಳು ಕಮ್ಮಿ ಆಗ್ತಾ ಇದೆ. ಬಹಳಷ್ಟು ಜನ ಏನ್ ಮಾಡ್ತಾ ಇದ್ದಾರೆ, ಸ್ಪೆಕ್ಯುಲೇಟಿವ್ ಮಾರ್ಕೆಟ್ಸ್ ಅಂತ ಕರೆಯಲ್ಪಡುವಂತಹ ಫಿನಾನ್ಷಿಯಲ್ ಮಾರ್ಕೆಟ್ಸ್ ನಲ್ಲಿ ಅಂದ್ರೆ ಷೇರು ಮಾರ್ಕೆಟ್ ನಲ್ಲಿ ಹಣವನ್ನ ಹಾಕ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಲಭ್ಯಪಡಿಸ್ತು. ಈ cpi consumer price index ನಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅಕ್ಟೋಬರ್ ತಿಂಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ inflation ಏರಿದೆ ಅನ್ನುವಂತ ಒಂದು ವರದಿ ಮಾಡಿದ್ದಾರೆ. ಎಷ್ಟರ ಪ್ರಮಾಣ ಏರಿದೆ ಅಂದ್ರೆ ಅಕ್ಟೋಬರ್ 2024ರಲ್ಲಿ 6.21ರಷ್ಟು ಪ್ರಮಾಣದಲ್ಲಿ inflation ಮೇಲ್ ಹೋಗಿದೆ ಅನ್ನುವಂಥ ವಿಚಾರ. ಈ 6.21 ಮಟ್ಟಕ್ಕೆ ಏರಿದೆ ಬೆಲೆ ಏರಿಕೆ ಅಂತಂದ್ರೆ ಯಾವ ರೀತಿ ಇದು ನಮ್ಮ ಒಂದು ಆರ್ಥಿಕತೆ ಮೇಲೆ ಪರಿಣಾಮ ಬೀಳುತ್ತೆ ಅಂತ ಕೇಳಬಹುದು ನೀವೆಲ್ಲ. ಸಾಮಾನ್ಯವಾಗಿ ನಾವು ಗಮನಿಸಿ ನೋಡೋದಾದ್ರೆ ಕೆಲವಾರು ಬ್ಯಾಂಕ್ಸ್ಗಳು FD ನ ಇಟ್ಟಿರುತ್ತೆ. FD ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಫಿಕ್ಸ್ಡ್ deposit, ಅದಕ್ಕೆ ಒಂದಿಷ್ಟು ಬಡ್ಡಿನ ಕೊಡುತ್ತೆ ಅನ್ನುವಂಥ ವಿಚಾರ. 1 ಇಯರ್ FD ಅಂತ ನಾವು ನೋಡೋದಾದ್ರೆ HDFC bank 6% ಅಷ್ಟು FD ಕೊಡುತ್ತೆ. ಮತ್ತೆ ICICI bank 1 year ಅಲ್ಲಿ 6% FD ಕೊಡ್ತಾ ಇದೆ. ಮತ್ತೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ 5.75, ಯುಕೋ ಬ್ಯಾಂಕ್ 5.5, ಮತ್ತೆ ಇಂಡಿಯನ್ ಬ್ಯಾಂಕ್ 4.75ರಷ್ಟು ಬಡ್ಡಿಯನ್ನ FD ಅನ್ನ 1 ಇಯರ್ಗೆ ನೀಡ್ತಾ ಇದೆ ಅನ್ನುವಂಥ ಒಂದು ವರದಿ ಇದೆ. ಈ 1 ಇಯರ್ಗೆ ಕೊಡುವಂತಹ ಈ ಒಂದು FD ದರ ಏನಿದೆ, ಆ FD ದರವನ್ನ ಕಂಪೇರ್ ಮಾಡಿ ನೋಡೋದಾದ್ರೆ ಈ ಹಣದುಬ್ಬರ 6.21ರಷ್ಟಿದೆ ಅಂದಾಗ ಈ FD ದರಕ್ಕಿಂತ ಹೆಚ್ಚಾಗಿ ಬೆಲೆ ಏರಿಕೆ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ರಿಟರ್ನ್ಸ್ ಇಲ್ಲ, ನಿಮ್ಮ ರಿಟರ್ನ್ಸ್ ಝೀರೋ ಆಗಿದೆ ಅನ್ನುವಂಥ ವಿಚಾರ. ಯಾಕಂದ್ರೆ ನಿಮಗೆ ಬಂದಂತಹ ಹಣ ಏನಿದೆ, ನೀವು ಪಡೆಯುವಂತಹ ಬಡ್ಡಿ ಏನಿದೆ ಅದು inflation ಅಂದ್ರೆ ಹಣದುಬ್ಬರಕ್ಕೆ ಅದು ಸಮನಾಗಿ ನಾವು ಸರಿಗೋಲು ಮಾಡಿ ಸರಿದೂಗಿಸಿ ನೋಡಿದಾಗ ಯಾವುದೇ ರೀತಿಯಾದಂತಹ ಒಂದು ಬೆಳವಣಿಗೆ ನಿಮಗೆ ಆಗಿಲ್ಲ ಅನ್ನುವಂಥ ವಿಚಾರ. ಹಣದುಬ್ಬರವನ್ನ ಹೇಗೆ ನಾವು ಚೆಕ್ ಮಾಡ್ತಾರೆ ಅಂತ ಹೇಳೋದಾದ್ರೆ, ಹಲವಾರು ಗ್ರಾಮಗಳಲ್ಲಿರುವಂತಹ ಮಾಹಿತಿಗಳನ್ನ ಕಲೆ ಹಾಕ್ತಾರೆ. ನಗರ ಪ್ರದೇಶಗಳಲ್ಲಿರುವಂತಹ ಹಲವಾರು ವ್ಯಾಪಾರ ಸಂಸ್ಥೆಗಳ ಮಾಹಿತಿಗಳನ್ನೆಲ್ಲ ಕಲೆ ಹಾಕಿ ಡೈರೆಕ್ಟರೇಟ್ ಆಫ್ ಎಕನಾಮಿಕ್ಸ್ ಅಂತ ಕರೆಯಲ್ಪಡುವಂತಹ ರಾಜ್ಯ ಮಟ್ಟದಲ್ಲಿ ಮತ್ತೆ ಯೂನಿಯನ್ ಟೆರಿಟರೀಸ್ ನಲ್ಲಿ ಸಹ ಇರುವಂತಹ ಈ ಒಂದು ಸ್ಟೇಟ್ ಅಥವಾ ಯೂನಿಯನ್ ಒಂದು ಡೈರೆಕ್ಟರೇಟ್ ಆಫ್ ಎಕನಾಮಿಕ್ಸ್ ಅವರ ಒಂದು ವರದಿಗಳನ್ನೆಲ್ಲ ತಗೊಂಡು ಈ NSO ಸಂಸ್ಥೆ ಏನ್ ಮಾಡುತ್ತೆ, ಈ CPI index ಅನ್ನ ಹೊರತರುತ್ತೆ ಅನ್ನುವಂಥ ವಿಚಾರ. ಮತ್ತೆ ಈ CPI index ನಲ್ಲಿ ಇನ್ನೊಂದು ಕಳಂಕಕಾರಿ ವಿಚಾರ ಏನು ಆಗಿದೆ, ಆ ಒಂದು ಆಘಾತಕಾರಿ ವಿಚಾರ ಏನು ಅಂತಂದ್ರೆ, ಅಕ್ಟೋಬರ್ ತಿಂಗಳಲ್ಲಿ 10.75% ಅಂದ್ರೆ 10.67% ನಷ್ಟು ತರಕಾರಿ ಹಾಗೂ ವೆಜಿಟೇಬಲ್ ಎಡಿಬಲ್ ಆಯಿಲ್ ಅಂತ ಹೇಳ್ತೀವಿ, ಎಣ್ಣೆ, ನಾವು ಬಳಸುವಂತ ಅಡಿಗೆ ಎಣ್ಣೆಗಳು ಏನಿದೆ ಅದರ ದರ ಗಣನೀಯವಾಗಿ ಏರಿಕೆಯಾಗಿದೆ. ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಶೇಕಡವಾರು ಅನ್ನುವಂಥ ಮಾಹಿತಿನ ಈ CPI index ನ ವರದಿ ನೀಡ್ತಾ ಇದೆ ಅನ್ನುವಂಥ ವಿಷಯ. ಆಮೇಲೆ ನಾನು ಹೇಳ್ದಂಗೆ CPI index ನಲ್ಲಿ ಹೇಗೆ ಇವರೆಲ್ಲ ಇದು ಮಾಡ್ತಾರೆ ಅಂದ್ರೆ, ಸುಮಾರು 1181 ವಿಲೇಜ್ ಅಂದ್ರೆ ಹಳ್ಳಿಗಳು, 1114 ಮಾರುಕಟ್ಟೆಗಳು, ಮತ್ತೆ 310 ಸೆಲೆಕ್ಟೆಡ್ ಅಂದ್ರೆ ಆಯ್ದ ನಗರಗಳು ಅಥವಾ ಟೌನ್ಸ್ಗಳು ಆಗಿರ್ಬೋದು, ಪುರಸಭೆಗಳು, ನಗರಸಭೆಗಳಾಗಿರ್ಬೋದು, ಇಲ್ಲಿರುವಂತಹ ಹಲವಾರು ಮಾಹಿತಿಗಳನ್ನ ಮತ್ತೆ ಹಲವಾರು ವೆಬ್ ಪೋರ್ಟಲ್ಸ್ಗಳ ಮೂಲಕ ಸಹ ಅಂದ್ರೆ ವೆಬ್ಸೈಟ್ಸ್ಗಳು, ಜಾಲತಾಣಗಳ ಮೂಲಕ ಈ ಒಂದು ವರದಿಗಳನ್ನ ಕಲೆ ಹಾಕಿ ಆ ಒಂದು ಮಾಹಿತಿನ ನಮಗೆ ನೀಡ್ತಾ ಹೋಗ್ತಾರೆ CPI index ನ ಒಂದು ವರದಿ ಮೂಲಕ ಅನ್ನುವಂಥ ಒಂದು ವಿಷಯ. ಇದರಿಂದ ಯಾವ ರೀತಿ ಪ್ರಭಾವ ನಮಗೆ ಆಗುತ್ತೆ, ಇದರಿಂದ ಹೇಗೆ ನಾವು ಮೇಲೆ ಬರಬೇಕು ಅಂದ್ರೆ ಇದಕ್ಕೆ ಗೌರ್ಮೆಂಟ್ ಸಹ ಇಂಟರ್ವೆನ್ಷನ್ ಮಾಡ್ತಾ ಇದೆ ಅನ್ನುವಂಥ ವಿಚಾರ. ಮತ್ತೆ ರೆಸ್ಟೋರೆಂಟ್ಸ್ಗಳಲ್ಲಿ ಮತ್ತೆ ಹೋಟೆಲ್ಗಳಲ್ಲಿ ನೀವು ನೋಡಿದ್ರೆ ಆಹಾರದ ಅಂದ್ರೆ ಒಂದು ಪ್ಲೇಟ್ ಥಾಲಿ, ವೆಜ್ ಥಾಲಿ ಅಂತ ಕರೆಯಲ್ಪಡುವಂತ ಒಂದು ಪ್ಲೇಟ್ ಊಟದ ಬೆಲೆ ಏನಿದೆ 57 ರೂಪಾಯಿ ಇದ್ದಿದ್ದು ಸರಾಸರಿಯಾಗಿ ಈಗ 61 ರೂಪಾಯಿಯಷ್ಟು ಏರಿಕೆಯಾಗಿದೆ ಅನ್ನುವಂಥ ಮಾಹಿತಿನ ಸಹ ಹೇಳ್ತಾ ಇದ್ದಾರೆ. ಇದರಿಂದ ಏನು ಅಂತಂದ್ರೆ ಕಾರಣಗಳೇನು ಅಂತ ನೋಡೋದಾದ್ರೆ ಹಿಂಗಾರು ಮಳೆಯ ಒಂದು ಇಂಪ್ಯಾಕ್ಟ್, ಪ್ರಭಾವ. ಯಾಕಂದ್ರೆ ಹಿಂಗಾರು ಮಳೆ ಬರೋದ್ರಿಂದ ಏನಾಯ್ತು, ಅಲ್ಲಲ್ಲಿ ಈ ಒಂದು ತರಕಾರಿಗಳ ದವಸ ಧಾನ್ಯಗಳ ಒಂದು ಸರಬರಾಜಿನಲ್ಲಿ ಒಂದು ರೀತಿಯಾದಂತಹ ವ್ಯತ್ಯಯಗಳಾಯ್ತು. ಈ ತರಕಾರಿಗಳ ವ್ಯತ್ಯಯಗಳಿಂದ ಅಂದ್ರೆ ಶೇಖರಿಸಿರುವಂತಹ ತರಕಾರಿಗಳು ಹಿಂಗಾರಿನ ಪ್ರಭಾವದಿಂದ ಸಾರಿಗೆಯಲ್ಲಿ ಸಂಪರ್ಕಗಳು ಕಡಿತವಾದಂತ, ಕುಂಠಿತವಾದಂತ ಕಾರಣದಿಂದ ಏನಾಗ್ತಾ ಇದೆ ಅಂತಂದ್ರೆ ಈ ತರಕಾರಿಗಳೆಲ್ಲ ಕೊಳತು ಹೋದಂತ ಒಂದು ಪರಿಸ್ಥಿತಿಗೆ ದೂಡಲ್ಪಟ್ಟಿರೋದ್ರಿಂದ ಸರ್ಕಾರ ಈಗ ಮತ್ತೆ ಆ ಒಂದು ಬೆಂಬಲ ಬೆಲೆಯನ್ನು ಅಥವಾ ಬೆಲೆಯನ್ನು ಇಳಿಕೆ ಮಾಡೋದಿಕ್ಕೆ, ತರಕಾರಿ ಬೆಲೆ ಬೆಂಬಲ ಬೆಲೆ ಅನ್ನೋದಕ್ಕಿಂತ ಇದು ಇನ್ನೂ ಹೆಚ್ಚಾಗಿ ಏರಿಕೆಯಾಗಿದೆ ಈ ಒಂದು ಪ್ರೈಸಸ್ ನಲ್ಲಿ. ರಾ ಮೆಟೀರಿಯಲ್ಸ್ ಎಲ್ಲ ಕಚ್ಚಾ ಪದಾರ್ಥಗಳ ಒಂದು ಪ್ರಮಾಣವು ಹೆಚ್ಚಾಗಿದೆ. ಆದ್ರಿಂದ ಇದರ ಒಂದು ಪ್ರಭಾವ ಎಲ್ಲೆಲ್ಲಿ ಬೀಳುತ್ತೆ ಅಂದ್ರೆ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಬೀಳುತ್ತೆ. ಅಂದ್ರೆ ನಾವು ಸೇವನೆ ಮಾಡುವಂತಹ ಆಹಾರಗಳ ಪದಾರ್ಥಗಳ ಮೇಲಿನ ದರ ಏರಿಕೆ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಇದರ ಒಂದು ಪ್ರಭಾವ ಎಲ್ಲಿರುತ್ತೆ ಅಂದ್ರೆ FMCG ಅಂತ ಕರೆಯಲ್ಪಡುವಂತಹ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಕಂಪನಿಗಳ ಒಂದು ಅಂದ್ರೆ ನೀವು ಖರೀದಿ ಮಾಡುವಂತಹ ಚಿಪ್ಸು, ಬಿಸ್ಕೆಟ್, ಇದರ ಪ್ಯಾಕೆಟ್ಸ್ ಗಳ ಒಂದು ಏನು ಖರೀದಿ ಮಾಡ್ತೀರಾ, ಆ ತಿನಿಸುಗಳು, ತಿಂಡಿ ತಿನಿಸುಗಳು, ಕುರುಕುಲು ತಿನಿಸುಗಳು, ಇವೆಲ್ಲದರ ಒಂದು ಬೆಲೆಯು ಏರಿಕೆ ಆಗುತ್ತೆ. ಕಾರಣ ರಾ ಮೆಟೀರಿಯಲ್ಸ್, ಆ ಕಚ್ಚಾ ಪದಾರ್ಥಗಳ ವಸ್ತುಗಳು ಸಹ ಏರಿಕೆ ಆಗ್ತಾ ಇದೆ. ಮುಖ್ಯವಾಗಿ ವೆಜಿಟೇಬಲ್ನ ದರ ಕೂಡ ಏರಿಕೆ ಆಗ್ತಾ ಇದೆ. ಇದನ್ನ ನಿಯಂತ್ರಣಗೊಳಿಸಲು ಸರ್ಕಾರ ಇಂಟರ್ವೆನ್ಷನ್ ಮಾಡಿ ಆ ಒಂದು ದರವನ್ನ ನಿಗದಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು vegetables ಗಳನ್ನ ಮಾರುಕಟ್ಟೆಯಲ್ಲಿ ಮತ್ತೆ ನೀಡೋದ್ರ ಮೂಲಕ, ದರವನ್ನ ನಿಗದಿಪಡಿಸೋದ್ರ ಮೂಲಕ ಅದನ್ನ ಇಳಿಸುವಂತ ಒಂದು ಸಾಧ್ಯತೆಗಳಿರುತ್ತೆ. ಸಪ್ಲೈನ ಜಾಸ್ತಿ ನೀಡುತ್ತೆ ಸರ್ಕಾರಗಳು. ಈ ಒಂದು ತರಕಾರಿಗಳನ್ನ ಗೋಡೌನ್ಗಳಲ್ಲಿ ಶೇಖರಿಸಿದ್ದಂತಹ, ಸ್ಟಾಕ್ ಆಗಿಟ್ಟಂತಹ ಏನು ತರಕಾರಿಗಳಿರ್ತಾವೋ ಮಾರುಕಟ್ಟೆಗೆ ಅದನ್ನ ತಂದು ಬಿಟ್ಟಾಗ ಇದರಲ್ಲಿ ದರದಲ್ಲಿ ವ್ಯತ್ಯಯಗಳಾಗುತ್ತೆ. ಆ ಒಂದು ದರದಲ್ಲಿ ವ್ಯತ್ಯಯಗಳಾದಾಗ ಗಣನೀಯವಾಗಿ ಒಂದು ಬೆಲೆ ಏನಿದೆ ಅದು ಇಳಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು CPI index ಅಥವಾ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ನ ಕುರಿತಾದಂತಹ ಒಂದು ಮಾಹಿತಿ. ಇದರ ಮೂಲಕ ನಾವು ಏನ್ ತಿಳ್ಕೊಬಹುದು ಅಂತಂದ್ರೆ, inflation, ಹಣದುಬ್ಬರ ಗಣನೀಯವಾಗಿ ನಮ್ಮ ದೇಶದಲ್ಲಿ ಏರಿಕೆ ಆಗ್ತಾ ಇದೆ. ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಠೇವಣಿಯನ್ನು ಇಡುವಂತರಲ್ಲಿ ಅವರು ನಿರಾಕರಣೆ ಮಾಡೋದಕ್ಕೆ ಕಾರಣ ಏನು ಅಂದ್ರೆ, ಈ inflation ಆ ಠೇವಣಿಯ ಒಂದು ಮೊತ್ತ ಏನಿದೆ, ಬಡ್ಡಿ ಏನಿದೆ ಅದನ್ನ ತಿಂತಾ ಇದೆ ಅನ್ನುವಂಥ ವಿಚಾರ. ಆದ್ರಿಂದನೇ ಜನರು ಅತಿ ಅಧಿಕ ಲಾಭ ಕೊಡುವಂತಹ, ಅತಿ ಅಧಿಕ ಇಂಟ್ರೆಸ್ಟ್ ಕೊಡುವಂತಹ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆ ಮಾಡಲು ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನ್ ಸಬ್ಸ್ಕ್ರೈಬರ್ಸ್ಗಳ ಪೈಕಿ ಹೆಚ್ಚಿದೆ ಅನ್ನುವಂಥ ಮಾಹಿತಿನ ನಮ್ಮ ಯೂಟ್ಯೂಬ್ ಅಲ್ಗಾರಿದಮ್ ಹೇಳ್ತಾ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.